ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ್ಶ ಸ್ವಾಗತ. ಸ್ನೇಹಿತರೆ, GPSTR 2024-25ಕ್ಕೆ ಸಂಬಂಧಪಟ್ಟಂಗೆ ವೀಡಿಯೋಸ್ಗಳನ್ನ ಮಾಡ್ತೇನೆ ಅಂತ ನಿನ್ನೆ ಒಂದು ಕ್ಲಾಸಿನಲ್ಲಿ ಹೇಳಿದ್ದೆ ನಾನು. ಸೊ ಇಲ್ಲಿ ಫಸ್ಟ್ ವಿಡಿಯೋ ಮಾಡಬೇಕಂತಂದರೆ ಯಾವ ರೀತಿ ಪತ್ರಿಕೆಯಲ್ಲಿ ಇರುತ್ತೆ, ಪ್ರಶ್ನೆ ಪತ್ರಿಕೆಗಳು ಯಾವ ರೀತಿ ಬಂದಿರ್ತವೆ ಮತ್ತು ಯಾವ ಯಾವ ವಿಷಯಗಳನ್ನ ಒಳಗೊಂಡಿರ್ತವೆ ಮತ್ತು ಎಷ್ಟು ಅಂಕದ ಪ್ರಶ್ನೋತ್ತರಗಳನ್ನ ನಾವು ಬರಿಬೇಕಾಗತ್ತೆ ಅಂತಂದು ಇಲ್ಲಿ ಫಸ್ಟ್ ಒಂದು ಇಂಟ್ರಡಕ್ಷನ್ ಕ್ಲಾಸನ್ನು ಮಾಡಬೇಕು ಅಂತಂದು ಈ ಒಂದು ವಿಡಿಯೋ ಮಾಡ್ತಾ ಇದ್ದೆ ನಾನು. ಒಟ್ಟಾರೆಯಾಗಿ ಏನಂತಂದರೆ ಇಲ್ಲಿ ಮೂರು ಪತ್ರಿಕೆಗಳು ಬರ್ತವು ಅಂತಂದೇ ಹೇಳ್ಬೋದು. ಸಮಾಜ ವಿಜ್ಞಾನ ಶಿಕ್ಷಕರಾಗುವವರು ಹಾಗೂ ಗಣಿತ ವಿಜ್ಞಾನ ಶಿಕ್ಷಕರಾಗುವವರಿಗೆ ಪ್ರಮುಖವಾಗಿ ಮೂರು ಪತ್ರಿಕೆಗಳಿರ್ತವು. ಇನ್ನು ಇಂಗ್ಲೀಷ್ ಭಾಷಾ ಶಿಕ್ಷಕರಾಗುವವರಿಗೆ ಪ್ರಮುಖವಾಗಿ ಎರಡು ಪತ್ರಿಕೆಗಳಿರ್ತವು ಅಂತಂದೇ ಹೇಳ್ಬೋದು. ಸೊ ಮತ್ತು ಅವು ಯಾವ ಯಾವ ಒಂದಿಷ್ಟು ವಿಷಯಗಳನ್ನ ಒಳಗೊಂಡಿರ್ತವು ಮತ್ತು ಅಲ್ಲಿ ಅಂಕಗಳು ಎಷ್ಟು ಹೆಂಗೆ ಕ್ರೋಢೀಕರಣ ಮಾಡಿರ್ತಾರೆ ಎಂಬ ಒಂದು ಮಾಹಿತಿಯನ್ನು, ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ಕೊಡ್ತೀನಿ. ಇದು ತುಂಬ ಇಂಪಾರ್ಟೆಂಟ್ ಆದಂಥ ವಿಡಿಯೋ ಆಗಿದೆ. ಯಾರ್ಯಾರು ಫ್ರೆಷರ್ಸ್ ಇದ್ದೀರಲ್ಲ, ಸೊ ಅವ್ರಿಗೆಲ್ಲ ಏನಂದರೆ ಕಂಪಲ್ಸರಿ ಇದನ್ನು ನೋಡಲೇಬೇಕು. ನೀವು ಈಗಷ್ಟೇ TET ಏನಂದರೆ ಕ್ವಾಲಿಫೈಡ್ ಆಗಿರ್ತೀರ. ನೀವು 2024-25ನೇ ಸಾಲಿನ GPSTRಗೆ ರೆಡಿ ಆಗ್ತಾಯಿದ್ರೆ ಏನಂತಂದರೆ ಎಲ್ಲ ಒಂದು ಬುಕ್ಸ್ಗಳಲ್ಲಿ ಮತ್ತು ಕ್ವಶನ್ ಬ್ಯಾಂಕ್ನಲ್ಲಿ ಎಲ್ಲ ವಿವರಣೆ ಇರುತ್ತೆ. ಆದರೆ ಸಂಪೂರ್ಣವಾಗಿ ಹಿಂಗೆ ಕೇಳದಂಗೆ ನಿಮಗೆ ಆಗೋದಿಲ್ಲ. ಇವಾಗ ನಾನು ವಿಡಿಯೋ ಮಾಡಿ ಹಾಕ್ತೀನಿ, ಮತ್ತೆ ನಿಮಗೆ ಇದು ಅಷ್ಟ್ರ ಮಿಕ್ಕಿ ನಿಮ್ಗೆ ಏನಾರು ಗೊತ್ತಾಗಲಿಲ್ಲ ಅಂತಂದರೆ ಮತ್ತು ಇದ್ರ ಬಗ್ಗೆ ಏನಾದ್ರು ಡೌಟ್ಸ್ಗಳಿದ್ದರೂ ಕೂಡ ನೀವೇನು ಮಾಡಬಹುದು, ನನಗೆ ಕಮೆಂಟ್ ಮೂಲಕ ತಿಳಿಸಿದರೆ ಮತ್ತೆ ನಿಮಗೆ ಸಾಲ್ವ್ ಮಾಡ್ತೀನಿ ಅಂತಂದು ಹೇಳ್ತಾ, ಜೊತೆಗೇನಪ್ಪ ಅಂತಂದರೆ ಡಿಗ್ರಿಯಲ್ಲಿ ಎರಡು ಸಮಾಜ ವಿಜ್ಞಾನ ಶಾಖೆಯ ನಿಕಾಯಗಳಾದಂತಹ ಸಬ್ಜೆಕ್ಟ್ಗಳು ಇರಬೇಕು ಎಂಬ ಒಂದು ಮಾಹಿತಿಯನ್ನು ನಿನ್ನೆ ಒಂದು ಅರ್ಹತಾ ಮಾನದಂಡಗಳ ಮೂಲಕ ನಾನು ತಿಳಿಸಿದ್ದೆ. ಅಲ್ಲಿ ನೋಡಿ, ಇನ್ನೊಂದು ಇಂಪಾರ್ಟೆಂಟ್ ಆದಂಥ ಒಂದು ಪಾಯಿಂಟನ್ನು ನೋಡಬೇಕು ಅಂತಂದಾಗ, ಡಿಗ್ರಿಯಲ್ಲಿ ನೀವು ಐಚ್ಛಿಕ ವಿಷಯವಾಗಿ ಒಂದು ಭಾಷೆಯನ್ನು ತೆಗೆದುಕೊಂಡರೂ ಕೂಡ ಅದು ಇಂಗ್ಲೀಷ್ ಆಗಿರ್ಬೋದು ಅಥವಾ ಕನ್ನಡ ಆಗಿರ್ಬೋದು, ಅಂತಹ ಅಭ್ಯರ್ಥಿಗಳಿಗೂ ಕೂಡ ಏನಂತಂದರೆ GPSTR ಬರೀಲಿಕ್ಕೆ ಅವಕಾಶ ಇರುತ್ತೆ ಅಂತಂದು ಹೇಳ್ಬೋದು. ಏನಂತಂದರೆ ಅದು ನೋಟಿಫಿಕೇಷನ್ ಆದಾಗ 2022 ನೋಟಿಫಿಕೇಷನಲ್ಲಿ ಐಚ್ಛಿಕ ವಿಷಯದಲ್ಲಿ ಕನ್ನಡ ಭಾಷೆಯನ್ನು ತೆಗೆದುಕೊಂಡಿದ್ದರೆ ಅವರು ಕೂಡ GPSTR ಬರಲಿಕ್ಕೆ ಅರ್ಹರಾಗಿರ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಏನಂತಂದರೆ ಅಲ್ಲಿ ಎಜುಕೇಷನ್ ಇರುತ್ತೆ ಮತ್ತು ಬೇರೆ ಬೇರೆ ಸೈಕಾಲಜಿ ಇರುತ್ತೆ. ಈ ರೀತಿ ಸಬ್ಜೆಕ್ಟ್ಗಳು ಇದ್ದಾಗ ಸಮಾಜ ವಿಜ್ಞಾನದ ಡಿಗ್ರಿಯಲ್ಲಿ ಒಂದೇ ಸಬ್ಜೆಕ್ಟ್ ಅಂದರೆ ಹಿಸ್ಟ್ರಿ ಮಾತ್ರ ಕಂಪಲ್ಸರಿ ಮಾಡಿರಲೇಬೇಕು. ಇತಿಹಾಸ ವಿಷಯದ ಜೊತೆಗೆ ಇನ್ನೊಂದು ಯಾವುದಾದ್ರೂ ಸಬ್ಜೆಕ್ಟ್ ಇಲ್ಲಪ್ಪ ಅಂದಾಗ, ನಿನ್ನೆ ಒಬ್ರು ಕಮೆಂಟ್ ಮಾಡಿದ್ರಿ ನನಗೆ, ಏನ್ರಿ ಅಂತಂದರೆ ಇತಿಹಾಸ ಒಂದೇ ಇದೆ ಮತ್ತು ಎರಡು ಮಾಡಿಲ್ಲ ನಾವು ಅಂತಂದು ಯಾರೋ ಒಬ್ರು ಕಮೆಂಟ್ ಮಾಡಿದ್ರು. ಸೊ ಅದಕ್ಕೆ ನಾನು ಇವಾಗ ಮತ್ತೆ ನಿಮಗೆ ಕ್ಲಾರಿಫಿಕೇಷನ್ ಕೊಡ್ತಾ ಇದ್ದೀನಿ. ಕನ್ನಡ ಭಾಷಾ ವಿಷಯವನ್ನು ಐಚ್ಛಿಕ ವಿಷಯವಾಗಿ ಆಪ್ಷನಲ್ ಕನ್ನಡವನ್ನು ತೆಗೆದುಕೊಂಡಿದ್ರು ಕೂಡ ನೀವೇನಂತಂದರೆ GPSTR social science teacher ಆಗಲಿಕ್ಕೆ ಅರ್ಹರಾಗಿರ್ತೀರಾ ಅಂತಂದೇ ಹೇಳಬಹುದು. ಅದೆಲ್ಲ ಏನಂತಂದರೆ DPR ನಿಯಮಗಳು ಬಂದಾಗ ಅವು ಯಾವ ರೀತಿ ಬರುತ್ತೆ ಏನು ಎಂಬ ಒಂದು ಮಾಹಿತಿಯನ್ನು ನಾನು ನೋಟಿಫಿಕೇಷನ್ ಆದಮೇಲೆ ನಿಮಗೆ ಸಂಪೂರ್ಣವಾಗಿ ಅದರದೊಂದು ಮಾಹಿತಿಯನ್ನು ಕೊಡ್ತೀನಿ ಅಂತಂದು ಹೇಳ್ತಾ, ಜಸ್ಟ್ ಇವಾಗ ಏನಂತಂದರೆ GPSTR 2024-25 ಈ ಒಂದು ಪತ್ರಿಕೆಯಲ್ಲಿ ಏನಿರುತ್ತೆ ಏನಿಲ್ಲ, ಯಾವ ಯಾವ ಪತ್ರಿಕೆಗಳನ್ನು ಬರಿಬೇಕಾಗತ್ತೆ ಎಲ್ಲ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ಕೊಡ್ತಾ ಹೋಗ್ತೀನಿ. ಓಕೆ, ಎಸ್, ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಂತ ಭಾವಿಸ್ತೀನಿ ನಾನು. GPSTR 2024-25 ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಅಂತಂದಿದೆ. ಎಸ್, ಇಲ್ಲಿ ಮೊಟ್ಟ ಮೊದಲನೇದಾಗಿ ಏನಿರುತ್ತೆ ಅಂತಂದರೆ ಒಂದು ನಮಗೆ GK paper ಇರುತ್ತೆ ಅಂತ ಹೇಳ್ತೇವೆ ನಾವು. ಪೇಪರ್ 1 ಸಾಮಾನ್ಯ ಜ್ಞಾನ ಅಂತಂದಿರುತ್ತೆ.
ಇದು ಎಷ್ಟು ಅಂತಂದರೆ ಪ್ರಮುಖವಾಗಿ 150 ಅಂಕಗಳ ಪತ್ರಿಕೆ ಇರುತ್ತೆ ಅಂತಂದೇ ಹೇಳ್ಬೋದು. ಇಲ್ಲಿ ನೋಡಿ ಏನಿರುತ್ತೆ, 150 ಅಂಕಗಳದ್ದು ಏನೇನು ಕೊಟ್ಟಿರ್ತಾರ ಅಂತಂದು ಗಮನಿಸಿದಾಗ ಇಲ್ಲಿ ಸಾಮಾನ್ಯ ಕನ್ನಡ 25 ಕ್ವಶನ್ಸ್ಗಳು ಇರ್ತವೆ, ಸಾಮಾನ್ಯ ಇಂಗ್ಲೀಷ್ 25 ಪ್ರಶ್ನೆಗಳಿರ್ತವೆ, ಮತ್ತು GK ಇಲ್ಲಿ 25 ಪ್ರಶ್ನೆಗಳಿರ್ತವೆ, ಶಿಶು ಮನೋವಿಜ್ಞಾನ ಮತ್ತು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ 50 ಪ್ರಶ್ನೆಗಳಿರ್ತವೆ, ಇನ್ನು ಆರೋಗ್ಯ ಶಿಕ್ಷಣ ಮತ್ತು ಮೌಲ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ 15 ಪ್ರಶ್ನೆಗಳಿರ್ತವೆ, ಜೊತೆಗೆ ಕಂಪ್ಯೂಟರ್ 10 ಪ್ರಶ್ನೆಗಳಿರ್ತವೆ. ಇವೆಲ್ಲ ಏನಂತಂದರೆ ಪೇಪರ್ 1ನಲ್ಲಿ ಬರೀತಕ್ಕಂತಹ ಒಂದು GK paper ಅಂತಂದು ಹೇಳ್ಬೋದು. ಹಾಗಾದರೆ GK paper ಯಾರ್ಯಾರಿಗೆ ಇರುತ್ತೆ ಅಂತ ಕೇಳಬಹುದು. ಇದು ನೋಡಿ, GK paper ಎಲ್ಲರಿಗೂ ಕೂಡ ಇರುತ್ತೆ. ಯಾರ್ಯಾರೆಲ್ಲ GPSTR ಬರೀತಿರಲ್ಲ, ಸೊ ಅವರು ಕನ್ನಡ ಭಾಷೆ ಶಿಕ್ಷಕರಾಗಿರಬಹುದು, ಇಂಗ್ಲೀಷ್ ಭಾಷೆ ಶಿಕ್ಷಕರಾಗಿರ್ಬೋದು, ಸೋಷಿಯಲ್ ಸೈನ್ಸ್ ಆಗಿರ್ಬೋದು, CBZ ಇರ್ಬೋದು, ಸೈನ್ಸ್ ಮ್ಯಾಥ್ಸ್ ಇರ್ಬೋದು, ಯಾವುದೇ ವಿಷಯದ ಒಂದು ಎಕ್ಸಾಮನ್ನು ಬರೆದರೂ ಕೂಡ ಇದು ಕಾಮನ್ ಆಗಿ ಕಂಪಲ್ಸರಿಯಾಗಿ ಎಲ್ಲರಿಗೂ ಕೂಡ ಇರ್ತಕ್ಕಂತಹ ಪತ್ರಿಕೆ ಅಂತ ಹೇಳ್ಬೋದು. ಅದು ಯಾವುದಂದರೆ GK paper ಆಗಿರುತ್ತೆ. ಅಲ್ಲಿ 150 ಅಂಕಗಳ ಅಂಶಗಳನ್ನ ಇದು ಒಳಗೊಂಡಿರ್ತೈತಿ. English, SS, science maths, CBZ ಎಲ್ಲ ವಿಷಯಗಳ ಭಾಷಾ ಶಿಕ್ಷಕರು, ಎಲ್ಲ ವಿಷಯಗಳ ಶಿಕ್ಷಕರು ಕೂಡ ಏನಂತಂದ್ರೆ ಈ ಒಂದು ಪತ್ರಿಕೆನ ಬರೀತೀರಿ. ಇದು 150 ಅಂಕಗಳ ಪತ್ರಿಕೆ ಆಗಿರುತ್ತೆ ಅಂತ ಹೇಳ್ಬೋದು. ಮತ್ತು ಇದೆಲ್ಲರಿಗೂ ಕೂಡ ಕಾಮನ್ ಆಗಿ ಇರುತ್ತೆ. ಇಲ್ಲಿ ಯಾವುದೇ ರೀತಿ ಚೇಂಜಸ್ಗಳು ಇರೋದಿಲ್ಲ. ನಾ ಹೇಳ್ದಂಗೆ ಕನ್ನಡ, ಇಂಗ್ಲೀಷ್, GK, psychology ಮತ್ತೇನಪ್ಪ ಅಂತಂದರೆ ವ್ಯಾಲ್ಯೂ ಎಜುಕೇಷನ್, ಹೆಲ್ತ್ ಎಜುಕೇಷನ್ ಮತ್ತು ಕಂಪ್ಯೂಟರ್ಗೆ ಸಂಬಂಧಪಟ್ಟಂಗೆ 150 ಪ್ರಶ್ನೆಗಳ ಒಂದು ಪತ್ರಿಕೆ ಆಗಿರುತ್ತೆ ಅಂತಂದಿಲ್ಲಿ ಹೇಳಬಹುದು. ಓಕೆ, ಎಸ್, ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ವಿಷಯಾಧಾರಿತ ಪತ್ರಿಕೆಗಳು ಬರ್ತದೆ. ಸೆಕೆಂಡ್ ಪೇಪರ್ ಏನಿರುತ್ತೆ, ವಿಷಯಾಧಾರಿತ. ನೀವು ಯಾವ ಶಿಕ್ಷಕರಾಗಲು ಬಯಸುತ್ತೀರಲ್ಲ ಆ ಒಂದು ವಿಷಯದ ಮೇಲೆ ಮೆಥಡ್ ಪೇಪರ್ ಅಂತ ಇರುತ್ತೆ. ಇವಾಗ ನಾನು ಇಲ್ಲಿ 3 ವಿಷಯಗಳನ್ನು ಸಂಪೂರ್ಣವಾಗಿ ನಿಮಗೆ ಕೊಟ್ಟಿರ್ತೇನೆ ಅಂತಂದು ಹೇಳ್ಬೋದು. ಇಂಗ್ಲೀಷ್ ಭಾಷಾ ಶಿಕ್ಷಕರಾಗಲಿಕ್ಕೆ ಬಯಸುವವರು 50 ಅಂಕಗಳ MCQ. S, English ಭಾಷಾ ಶಿಕ್ಷಕರು 50 ಅಂಕಗಳ MCQ ಮತ್ತು 100 ಅಂಕಗಳ ಡಿಸ್ಕ್ರಿಪ್ಟಿವನ್ನು ಬರೀಬೇಕಾಗತ್ತೆ. ಅದೇ ರೀತಿಯಾಗಿ ಸಮಾಜ ವಿಜ್ಞಾನ ಶಿಕ್ಷಕರಾಗಲು ಬಯಸ್ತಾ ಇದ್ದರೆ ಅಥವಾ ಸಮಾಜ ವಿಜ್ಞಾನ ಶಿಕ್ಷಕರಾಗಲು ನೀವು ಅರ್ಹರಾಗಿದ್ದರೆ ಅಲ್ಲಿ ಕೂಡ 50 ಅಂಕಗಳ MCQ ಮತ್ತು 100 ಅಂಕದ ಡಿಸ್ಕ್ರಿಪ್ಟಿವನ್ನು ನೀವು ಬರೀಬೇಕಾಗತ್ತೆ. ನಂತರದಲ್ಲಿ ಗಣಿತ ಮತ್ತು ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂಗೆ 50 ಅಂಕಗಳ MCQ ಇರುತ್ತೆ, 100 ಅಂಕದ ಡಿಸ್ಕ್ರಿಪ್ಟಿವ್ ಇರುತ್ತೆ. ನೀವು ಯಾವ ಒಂದು ವಿಷಯದ ಶಿಕ್ಷಕರಾಗಲು ಬಯಸುತ್ತೀರಲ್ಲ ಆ ಒಂದು ವಿಷಯದ ಮೇಲೆ ಈ ಪತ್ರಿಕೆ ಇರುತ್ತೆ. ಇಲ್ಲಿ 50 ಅಂಕದ MCQ ಜೊತೆಗೆ 100 ಅಂಕದ ಡಿಸ್ಕ್ರಿಪ್ಟಿವ್. ಹಾಗಾದ್ರೆ ಡಿಸ್ಕ್ರಿಪ್ಟಿವ್ ಅಂದರೆ ಏನು ಅಂತಂದ್ರೆ ಇಲ್ಲಿ ನಿಮಗೆ 3 ಮತ್ತು 4 ಅಂಕದ ಪ್ರಶ್ನೆಗಳನ್ನು ಕೇಳಿರ್ತಾರೆ. 3 ಮತ್ತು 4. ಮೊದಲಿಗೆಲ್ಲ ಏನಿತ್ತಿದ್ದು 2019ರವರೆಗೂ ಕೂಡ 2 ಮತ್ತು 3 ಅಂಕದ ಪ್ರಶ್ನೆಗಳನ್ನು ಕೇಳ್ತಾ ಇದ್ರು. ಆದರೆ ಹೋದ ವರ್ಷದಿಂದ ಅಂದರೆ 2022 GPSTR ಏನಾಯ್ತಲ್ಲ, ಸೊ ಆ ಒಂದು ಸಮಯದಿಂದ ಏನಂತಂದರೆ 3 ಅಂಕದ ಮತ್ತು 4 ಅಂಕದ ಪ್ರಶ್ನೋತ್ತರಗಳಾಗಿ ಅದನ್ನು ಬದಲಾವಣೆ ಮಾಡಿರ್ತಾರ ಅಂತಂದೇ ಹೇಳ್ಬೋದು. ಡಿಸ್ಕ್ರಿಪ್ಟಿವ್ನಲ್ಲಿ 3 ಅಂಕದ ಮತ್ತು 4 ಅಂಕದ ಪ್ರಶ್ನೋತ್ತರಗಳನ್ನು ಕೇಳ್ತಾ ಇರ್ತಾರೆ. ಇನ್ನು 50 ಅಂಕಗಳ MCQ ನಾವೆಲ್ಲ TET ಬೇರೆ ಬೇರೆ ಎಕ್ಸಾಮ್ಸ್ಗಳನ್ನು ಹೆಂಗೆ ಬರಿತೇವಲ್ಲ ಅದೇ ರೀತಿ 4 ಆಪ್ಷನ್ಸ್ಗಳು, ಒಂದು ಪ್ರಶ್ನೆ, ಈ ರೀತಿಯಾಗಿ 50 ಅಂಕದ್ದು MCQ ಇರುತ್ತೆ ಅಂತಂದು ಹೇಳ್ಬೋದು. ಯಾವುದೇ ಶಿಕ್ಷಕರಾಗಲು ಬಯಸುವವರು ನಿಮ್ಮ ವಿಷಯಕ್ಕೆ ಅನುಗುಣವಾಗಿ 150 ಅಂಕಗಳು ಒಟ್ಟಾರೆಯಾಗಿ, ಇಲ್ಲ 50 MCQ ಮತ್ತು 100 ಡಿಸ್ಕ್ರಿಪ್ಟಿವ್ ಅಂದರೆ ಟೋಟಲ್ ಎಷ್ಟಾಯಿತು, 150 ಅಂಕಗಳ ಸೆಕೆಂಡ್ ಪೇಪರ್ ಇರುತ್ತೆ ಅಂತಂದೇ ಇಲ್ಲಿ ಹೇಳಬಹುದು. ಓಕೆ, ಸೆಕೆಂಡ್ ಪೇಪರ್ ಕೂಡ 150, ಫಸ್ಟ್ ಪೇಪರ್ ಕೂಡ 150. ಸೊ ಇವಾಗೆಲ್ಲ ಅಂಡರ್ಸ್ಟ್ಯಾಂಡ್ ಆಯ್ತು ಅಂತ ಭಾವಿಸ್ತೇನೆ ನಾನು. ನಿಮ್ಗೆ ಅದೇ ಹೇಳಿದ್ದೀನಿ ನಾ, ಇದು ವಿಡಿಯೋ ನೋಡಿದ ಮೇಲೆ ನಿಮ್ಗೆ ಏನಾದರೂ ಅಂಡರ್ಸ್ಟ್ಯಾಂಡ್ ಆಗಲಿಲ್ಲ ಅಂದರೆ ನನಗೆ ಕಮೆಂಟ್ ಮೂಲಕ ನೀವು ತಿಳಿಸ್ಬೋದು. ನನಗೆ ಎಷ್ಟಾಗುತ್ತಲ್ಲ ಅಷ್ಟು ನಾನು ನಿಮಗೆ ಉತ್ತರಿಸಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಓಕೆ, ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಏನಪ್ಪ ಅಂತಂದರೆ ಕನ್ನಡ ಭಾಷಾ ಸಾಮರ್ಥ್ಯ ಅಂತ ಒಂದು ಪತ್ರಿಕೆ ಬರುತ್ತೆ. ಸೊ ಈ ಒಂದು ಕನ್ನಡ ಭಾಷಾ ಸಾಮರ್ಥ್ಯ ಪತ್ರಿಕೆ ನೋಡಿ, ಏನಂತಂದರೆ ಇದು ಸಂಪೂರ್ಣವಾಗಿ ಕನ್ನಡ ಭಾಷೆಯ ಒಂದು ಪತ್ರಿಕೆ ಅಂತ ಹೇಳ್ಬೋದು. ಇನ್ನು ಅಂಕಗಳು ಎಷ್ಟಿರ್ತಾವೆ ಇಲ್ಲಿ ಅಂತಂದರೆ 100 ಅಂಕಗಳು ಇರ್ತವೆ. ಎಷ್ಟಿರ್ತಾವೆ? 100 ಅಂಕಗಳಿರ್ತವೆ. ಇದು ವಿಶೇಷ ಸೂಚನೆ. ಇದು ನೋಡಿ ಇಂಪಾರ್ಟೆಂಟ್ ಒಂದು ಪಾಯಿಂಟ್ ಏನಪ್ಪ ಅಂತಂದರೆ ಇದು ಸಮಾಜ ವಿಜ್ಞಾನ, ಗಣಿತ ವಿಜ್ಞಾನ ಶಿಕ್ಷಕರಿಗೆ ಮಾತ್ರ ಅನ್ವಯಿಸುತ್ತದೆ, ಇಂಗ್ಲೀಷ್ ಶಿಕ್ಷಕರಿಗೆ ಇದು ಅನ್ವಯಿಸೋದಿಲ್ಲ. ಯಾಕಪ್ಪ ಅಂತಂದರೆ ಅವ್ರಿಗೆ ಇಂಗ್ಲೀಷ್ ಭಾಷಾ ಶಿಕ್ಷಕರಾಗಲು ಬಯಸುವವರಿಗೆ ಈ ಒಂದು ಸಾಮಾನ್ಯ ಕನ್ನಡ ಪತ್ರಿಕೆ ಇರೋದಿಲ್ಲ. ಯಾರಿಗಿರುತ್ತೆ ಅಂದರೆ CBZನವ್ರಿಗೂ ಕೂಡ ಇರುತ್ತೆ, ಗಣಿತ ವಿಜ್ಞಾನ ಶಿಕ್ಷಕರಿಗಿರುತ್ತೆ, ಜೊತೆಗೆ ಸಮಾಜ ವಿಜ್ಞಾನ ಶಿಕ್ಷಕರು ಯಾರಾಗ್ತಾ ಇದ್ದೀರಲ್ಲ, ಸೊ ಅವ್ರಿಗೆಲ್ಲರಿಗೂ ಕೂಡ ಏನಂತಂದರೆ 100 ಅಂಕಗಳ ಭಾಷಾ ಸಾಮರ್ಥ್ಯ ಪತ್ರಿಕೆ ಇರುತ್ತೆ ಅಂತಂದು ಹೇಳ್ಬೋದು. ಹಾಗಂದ್ರೆ ಈ ಭಾಷಾ ಸಾಮರ್ಥ್ಯದಲ್ಲಿ 100 ಅಂಕಕ್ಕೆ ನಮ್ಗೆ ಏನು ಕೊಟ್ಟಿರ್ತಾರ್ರಿ ಅಂತಂದು ಕೂಡ ನೀವು ಕೇಳಬಹುದು. ನೋಡಿ ಇಲ್ಲಿ ಏನಿರುತ್ತೆ ಅಂತಂದರೆ ಲಿಂಗ ಬದಲಾವಣೆ ಇರುತ್ತೆ, ವಚನ ಬದಲಾವಣೆ ಇರುತ್ತೆ, ವ್ಯಾಖ್ಯೆಗಳ ಬಗ್ಗೆ ಇರುತ್ತೆ, ಪತ್ರಲೇಖನ ಇರುತ್ತೆ, ಗಾದೆ ಮಾತುಗಳು ಇರುತ್ತೆ, ನುಡಿಗಟ್ಟುಗಳು ಇರುತ್ತೆ, ಮತ್ತು ಪದ್ಯದ ಸಾರಾಂಶ ಬರೆಯೋದಿರುತ್ತೆ, ಗದ್ಯದ ಸಾರಾಂಶ ಬರೆಯೋದಿರುತ್ತೆ, ಚಿತ್ರ ನೋಡಿ ಹೇಳಿಕೆಯನ್ನು ಬರೆಯೋದಿರುತ್ತೆ. ಈಸಿಯಾಗಿರುತ್ತೆ. ನೀವು ಏನು ಈಗ ಕಲ್ತಿರ್ತೀರಲ್ಲ, ನೀವು ಅಪ್ ಟು 10th up to PUCವರೆಗೆ ಕನ್ನಡ ಭಾಷೆಯನ್ನು ಪ್ರಥಮ ಭಾಷೆಯಾಗಿ ಹೆಂಗೆ ಕಲ್ತಿರ್ತೀರಲ್ಲ, ಅಲ್ಲಿ ನೀವು ಪಾಠದಿಂದ ಬರ್ತಕ್ಕಂಥ ಎಲ್ಲ ಚಟುವಟಿಕೆಗಳನ್ನು ಸಂಪೂರ್ಣವಾಗಿ ಬಿಡಿಸಿದರೆ, ಗೌರ್ಮೆಂಟ್ ಪುಸ್ತಕದಲ್ಲಿರ್ತಕ್ಕಂಥ ಎಲ್ಲ ಸಂಪೂರ್ಣವಾದಂತಹ ಚಟುವಟಿಕೆಗಳನ್ನು ಬಿಡಿಸಿದರೆ ಆ್ಯಸ್ it is ಅವುಗಳನ್ನೇ ಏನಂತಂದರೆ ಈ ಒಂದು ಪತ್ರಿಕೆಯಲ್ಲಿ ಕೇಳಿರ್ತಾರ ಅಂತಂದು ಹೇಳ್ಬೋದು. ಇದು ಇಂಪಾರ್ಟೆಂಟ್ ಆದಂಥ ಒಂದು ಥಿಂಗ್ ಏನಂದರೆ ಇದು ಇಂಗ್ಲೀಷ್ ಭಾಷಾ ಶಿಕ್ಷಕರಿಗೆ ಅನ್ವಯಿಸುವುದಿಲ್ಲ. ಉಳಿದಂತೆ ಇಲ್ಲಿ ಏನಪ್ಪ ಅಂತಂದರೆ ಕನ್ನಡ ಭಾಷೆಯ ಶಿಕ್ಷಕರ ಕಾಲ್ ಆದರೆ ಅವ್ರಿಗೂ ಕೂಡ ಅನ್ವಯಿಸುತ್ತೆ. ಜೊತೆಗೆ ಸಮಾಜ ವಿಜ್ಞಾನ ಶಿಕ್ಷಕರು, ಗಣಿತ ವಿಜ್ಞಾನ ಶಿಕ್ಷಕರು ಎಲ್ಲರೂ ಕೂಡ ಇದನ್ನು ಬರಿಬೇಕಾಗತ್ತೆ ಅಂತಂದು ಇಲ್ಲಿ ಹೇಳಬಹುದು. ಇನ್ನು ಇಂಪಾರ್ಟೆಂಟ್ ಆದಂಥ ಇನ್ನೊಂದು ಥಿಂಗ್ ಏನಪ್ಪ ಅಂತಂದ್ರೆ ಇಲ್ಲಿ ನೀವು ಎಷ್ಟು ತಗೋಬೇಕು, ಮಿನಿಮಮ್ 50 ಅಂಕಗಳನ್ನು ತಗೊಳ್ಳೇಬೇಕು. ತುಂಬ ಇಂಪಾರ್ಟೆಂಟ್ ಆದಂಥ ಒಂದು ಥಿಂಗ್ ಅಂತ ಹೇಳಬೇಕು. ಫಸ್ಟ್ ಎಲ್ಲ ಎಷ್ಟಿತ್ತು? 60 ಇತ್ತು ಮಿನಿಮಮ್. 2019ರಲ್ಲಿ ಪ್ರಮುಖವಾಗಿ 60 ಅಂಕಗಳನ್ನ ತಗೋಬೇಕಿತ್ತು. ಬಟ್ ಈಗ 2022ರಿಂದ ಏನು ಮಾಡಿದರು, ಈ ಪತ್ರಿಕೆ 3ರಲ್ಲಿ 50 ಅಂಕಗಳನ್ನು ಮಿನಿಮಮ್ ತೊಗೊಂಡು ಇದು ಕ್ವಾಲಿಫೈಡ್ ಆಗಬೇಕು. ಇದು ಕ್ವಾಲಿಫೈಡ್ ಪೇಪರ್ ಆಗಿರುತ್ತೆ, ಇಲ್ಲಿ ತೆಗೆದುಕೊಳ್ಳೇಬೇಕು, 50 ಅಂಕಗಳನ್ನು ತಗೋಬೇಕು. ಇನ್ನು ಇಲ್ಲಿ ಇಂಪಾರ್ಟೆಂಟ್ ಆದಂಥ ಇನ್ನೊಂದು ಥಿಂಗ್ ಏನಂತಂದ್ರೆ ನಮ್ದು ಏನಿದು ಮೆಥಡ್ ಪೇಪರ್ ಇರುತ್ತಲ್ಲ, ನಮ್ಮದೊಂದು ವಿಷಯಾಧಾರಿತ ಪತ್ರಿಕೆ ಏನಿರುತ್ತಲ್ಲ, ಸೊ ಇಲ್ಲಿ ಏನಂತಂದ್ರೆ ಸುಮಾರು ಮೊದಲಿಗೆಲ್ಲ ಎಷ್ಟಿತ್ತು, 75% ಇತ್ತಿದು. ಎಷ್ಟಂದರೆ 2019ಕ್ಕಿಂತ ಮೊದಲು 2019ರಲ್ಲಿ ಇಲ್ಲಿ ಪ್ರಮುಖವಾಗಿ 75, 75%ರಷ್ಟು ಮಾಡಿದರೆ ಮಾತ್ರ ಇದು ಕ್ವಾಲಿಫೈಡ್ ಆಗ್ತಾ ಇತ್ತು. ಆದರೆ ಹೋದ ವರ್ಷದಿಂದ ಇದನ್ನು ಕಡಿಮೆ ಮಾಡಿದರೆ ಎಷ್ಟಂದರೆ 60% ತೊಗೊಂಡ್ರೆ ಮುಗೀತು. 60% ಅಂತಂದಾಗ ಇಲ್ಲಿ ಸುಮಾರು ಒಂದು 68 ಅಂಕಗಳನ್ನು ತೊಗೋಬೇಕಾಗತ್ತೆ. ನೀವು ಪೇಪರ್ 1 ಪೇಪರ್ 2ದಲ್ಲಿ ಈ MCQ ಮತ್ತು ಡಿಸ್ಕ್ರಿಪ್ಟಿವ್ ಎರಡನ್ನೂ ಸೇರಿಸಿ ಸುಮಾರು 68 ಅಂಕಗಳನ್ನು ನೀವು ತೊಗೋಬೇಕಾಗತ್ತೆ. ಯಾಕಂದರೆ ಫಸ್ಟ್ ಎಲ್ಲ ಎಷ್ಟಿತ್ತು, 75% ಇತ್ತು ರೀ ಇದು. 2019 ಆಗಿರ್ಬೋದು, 2017ರಾಗಿರ್ಬೋದು, ಅವಾಗೆಲ್ಲ ಕಾಲ್ಫಾರ್ಮ್ ಮಾಡಿದಾಗ 75%ರಷ್ಟು ನಾವು ಸೆಕೆಂಡ್ ಪೇಪರ್ ಮಾಡಿದರೆ ಮಾತ್ರ ಇದು ಕ್ವಾಲಿಫೈಡ್ ಆಗ್ತಾಯಿತ್ತು. ನೆನಪಿರಲಿ, ಪತ್ರಿಕೆ 2 ಮತ್ತು ಪತ್ರಿಕೆ 3 ತುಂಬ ಇಂಪಾರ್ಟೆಂಟ್, ಇವೆರಡು ಕ್ವಾಲಿಫೈಡ್ ಆಗಲೇಬೇಕು.
ಕ್ವಾಲಿಫೈಡ್ ಆದ್ರೇ ನಿಮ್ಮದು ನೆಕ್ಸ್ಟ್ ಏನಂತಂದರೆ ಪ್ರೊಸೆಸಿಂಗ್ ಸ್ಟಾರ್ಟ್ ಇರುತ್ತೆ. ಇಲ್ಲಪ್ಪ ಅಂತಂದರೆ, ಕ್ವಾಲಿಫೈಡ್ ಆಗಲಿಲ್ಲ ಅಂತಂದರೆ ನೀವು ಸಂಪೂರ್ಣವಾಗಿ ಏನು ಬರೆದ್ರೂ ಕೂಡ ಅದು ವೇಸ್ಟ್ ಅಂತಂದು ಹೇಳ್ಬೋದು. ಸೊ ಅದಕ್ಕಾಗಿ ಇಲ್ಲಿ 60% ಎರಡನೇ ಪೇಪರ್ನಲ್ಲಿ, 50% ಮೂರನೇ ಪೇಪರ್ ಕನ್ನಡ ಭಾಷಾ ಸಾಮರ್ಥ್ಯ ಏನು ಬರೀತಿರಲ್ಲ, ವಿಜ್ಞಾನ ಮತ್ತು ಗಣಿತ ಮತ್ತು ಸಮಾಜ ವಿಜ್ಞಾನ ಶಿಕ್ಷಕರಾಗುವವರು ಅವ್ರು ಏನು ಮಾಡಬೇಕು? ಸಂಪೂರ್ಣವಾಗಿ 50% ಅಲ್ಲಿ ಮಾಡಬೇಕು. 50% ಅಂದರೆ 50 ಅಂಕಗಳು, ಯಾಕಂದರೆ 100 ಅಂಕದ ಪ್ರಶ್ನೆ ಪತ್ರಿಕೆ ಅಲ್ವಾ ಅದು. ಸೊ ಆ ಒಂದು ಕಾರಣಕ್ಕಾಗಿ 50% ಅಂದರೆ ಇಲ್ಲಿ 50 ಅಂಕಗಳನ್ನ ನೀವು ತೊಗೊಳ್ಬೇಕಾಗತ್ತೆ. ಇನ್ನು ಈ ಪೇಪರ್ 2ನಲ್ಲಿ 75 ಇತ್ತದು ಮೊದಲು. ಬಟ್ ಈಗ 2022ರಿಂದ ಏನು ಮಾಡಿದರು? 60% ಮಾಡಿದ್ದಾರೆ. 60% ಅಂದರೆ 150ಕ್ಕೆ ನೀವು ಸುಮಾರು ಒಂದು 67 ಪಾಯಿಂಟ್ ಸಮಥಿಂಗ್ ಮಾರ್ಕ್ಸ್ ಅಂಕಗಳನ್ನು ತೊಗೋಬೇಕಾಗತ್ತೆ. ಅದು 68 ಅಂತ ಇಟ್ಕೊಂಬಿಡಿ. 68 ಅಂಕಗಳನ್ನು ನೀವು ತೊಗೊಂಡ್ರೆ ಮಾತ್ರ ಈ ಪೇಪರ್ ಏನಾಗುತ್ತೆ? ಕ್ವಾಲಿಫೈಡ್ ಆಗುತ್ತೆ ಅಂತಂದು ಹೇಳ್ಬೋದು. ಇದಿಷ್ಟು ಮಾಹಿತಿ ಏನಪ್ಪ ಅಂತಂದರೆ GPSTR 2025 ಅಥವಾ 24 ಹೆಂಗಿರುತ್ತೆ, ಏನಿರುತ್ತೆ, ಎಕ್ಸಾಮ್ಸ್ ಯಾವ ರೀತಿ ಇರ್ತೈತಿ, ಜೊತೆಗೆ ಅಲ್ಲಿ ಯಾವ ಯಾವ ಪತ್ರಿಕೆಗಳಿರ್ತವೆ ಎಂಬ ಒಂದು ಸಂಪೂರ್ಣವಾದ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕೊಡಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ. ಸೊ ಇದನ್ನು ಮೀರಿ ನಿಮ್ಗೆ ಏನಾದರೂ ಡೌಟ್ಸ್ಗಳಿದ್ದರೆ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು. ನಿಮಗೆ ನಾನು ಅದೇ ಹೇಳಿದ್ನಲ್ಲ, ನನಗೆ ಎಷ್ಟಾಗುತ್ತಲ್ಲ ಅಷ್ಟು ನಾನು ನಿಮಗೆ ಉತ್ತರಿಸಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತಂದು ಹೇಳ್ತಾ, ಮತ್ತು ಅದು ಡಿಗ್ರಿಯಲ್ಲಿ ಏನಪ್ಪ ಅಂತಂದ್ರೆ ನೀವು ಒಂದು ಆಪ್ಷನಲ್ ಇಂಗ್ಲೀಷ್ ಅಥವಾ ಆಪ್ಷನಲ್ ಕನ್ನಡ ಅಥವಾ ಸಮಾಜ ವಿಜ್ಞಾನ ನಿಕಾಯದ ಯಾವುದಾದ್ರೂ ಒಂದು ವಿಷಯ ಇದ್ದರೂ ಕೂಡ ನೀವು ಬರಲಿಕ್ಕೆ ಅರ್ಹರಾಗಿರ್ತೀರ. ಹೋದ ವರ್ಷ ಹೆಂಗಾಗಿತ್ತು, ಎಜುಕೇಷನ್, ಸೈಕಾಲಜಿ, ಈ ಬೇರೆ ಬೇರೆ ಸಬ್ಜೆಕ್ಟ್ಗಳನ್ನ ತೊಗೊಂಡಿರ್ತೀರ, ಆದರೂ ಕೂಡ ನೀವೇನಂದರೆ ಬರೀಬಹುದು. ಎರಡು ವಿಷಯಗಳಿದ್ದರೆ ಅದು ವೆರಿ ಸೇಫ್. ಅಲ್ಲಿ ಯಾವುದೇ ರೀತಿ ಏನಿರೋದಿಲ್ಲ. ಒಂದು ಸೊ ಪೊಲಿಟಿಕಲ್ ಸೈನ್ಸ್ ಆಗಿರ್ಬೋದು, ಜಾಗ್ರಫಿ ಆಗಿರ್ಬೋದು, ಸೋಷಿಯಾಲಜಿ ಆಗಿರ್ಬೋದು, ಮತ್ತು ಹಿಸ್ಟ್ರಿ ಆಗಿರ್ಬೋದು, ಈ ರೀತಿ ಎರಡು ಸಬ್ಜೆಕ್ಟ್ಗಳಿದ್ರೂ ಕೂಡ ಆರಾಮಾಗಿ ನಿರಾಳಾಗಿ ನೀವು ಎಕ್ಸಾಮ್ಸ್ಗಳನ್ನ ಬರೀಬಹುದು. ಇನ್ನೊಂದು ಏನಪ್ಪ ಅಂದರೆ, ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪ ಅಂತಂದರೆ, ಮೊದಲಿಗೆಲ್ಲ ಏನಿತ್ತು, ಶೇಕಡ 50ರಷ್ಟು ಮಾಡಿದವರು ಕಂಪಲ್ಸರಿ ಅಂತ ಇತ್ತದು ಡಿಗ್ರಿನಲ್ಲಿ. 50 ಮಾಡಿದರೆ ಮಾತ್ರ ನಮಗೆ ಆ ಸಬ್ಜೆಕ್ಟ್ ಟೀಚರ್ ಆಗಲಿಕ್ಕೆ ಅರ್ಹರಾಗಿರ್ತಿದ್ವಿ ನಾವು. ಆದರೆ ಹೋದ ವರ್ಷದಿಂದ 2022ರಿಂದ ಏನು ಮಾಡಿದರು, ಶೇಕಡ 45 ಮಾಡಿದರೂ ಕೂಡ ಎಲ್ಲರಿಗೂ ಕೂಡ ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ 45 ನಿಮ್ಮದು ಟೋಟಲ್ ಓವರ್ ಆಲ್ ಪರ್ಸೆಂಟೇಜನ್ನು ಹಿಡಿಲಿಕ್ಕೆ ಸ್ಟಾರ್ಟ್ ಮಾಡಿದರು. ಯಾಕಂದರೆ 2019ರವರೆಗೂ ಕೂಡ ಸಬ್ಜೆಕ್ಟ್ ವೈಸ್ ಹಿಡಿತಾ ಇದ್ದರು. ನೀವು ಸಬ್ಜೆಕ್ಟ್ನಲ್ಲಿ 50% ಮಾಡಿದರೆ ಮಾತ್ರ, ಡಿಗ್ರಿನಲ್ಲಿ ಇವಾಗ ಹಿಸ್ಟ್ರಿ ಇದೆ ಅಂತಂದರೆ ಅದು 50 ಮಾಡಿದರೆ ಮಾತ್ರ ನಿಮ್ಗೆ ಸೋಷಿಯಲ್ ಸೈನ್ಸ್ ಟೀಚರ್ ಆಗಲಿಕ್ಕೆ ಬರ್ತಿತ್ತು. ಅಥವಾ ಆಪ್ಷನಲ್ ಇಂಗ್ಲೀಷ್ ಇದೆ ಅಂತಂದಾಗ ನಿಮಗೆ ಆಪ್ಷನಲ್ ಇಂಗ್ಲೀಷ್ನಲ್ಲಿ 50% ಇದ್ದರೆ ಮಾತ್ರ ಆಪ್ಷನಲ್ ಇಂಗ್ಲೀಷ್ ಟೀಚರ್ ಆಗಲಿಕ್ಕೆ ಬರ್ತಿತ್ತು. ಆದರೆ ಹೋದ ವರ್ಷದಿಂದ 2022ರಲ್ಲಿ ಏನು GPSTR ಕಾಲ್ ಆತಲ್ಲ, ಆ ಒಂದು ಸಮಯದಿಂದ ಏನು ಮಾಡಿದರು, ಓವರ್ ಆಲ್ ಆಗಿ ಒಟ್ಟಾರೆಯಾಗಿ ನಿಮ್ಮದು ಡಿಗ್ರಿ ಪರ್ಸೆಂಟೇಜ್ ಎಷ್ಟಂದರೆ 50+ ಇರಬೇಕು. SC STದವ್ರಿಗೆ 45+ ಇದ್ದರೆ ಮುಗೀತು, ನೀವು ಟೀಚರ್ ಆಗಲಿಕ್ಕೆ ಅರ್ಹರಾಗಿರ್ತೀರಾ ಅಂತಂದು ಇದೊಂದು ಕ್ವಾಲಿಫೈಡ್ ಏನಪ್ಪ ಅಂದರೆ ಮೆಥಡನ್ನು ನಮ್ಮ ಒಂದು ಕರ್ನಾಟಕ ಗೌರ್ಮೆಂಟ್ ಅಲ್ಲಿ ಅನ್ವಯಿಸಿದೆ ಅಂತಂದು ಹೇಳ್ಬೋದು. ಇದಿಷ್ಟು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ ನಾನು. ನಾಳೆಯಿಂದ 2017 ಏನಿದೆ ಅಲ್ಲ, ಸೊ ಓಲ್ಡ್ ಕ್ವಶನ್ ಪೇಪರ್ಗಳನ್ನ ಬಿಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನಾಳೆಯಿಂದ 2017 ಡಿಸ್ಕ್ರಿಪ್ಟಿವ್ ಕ್ವಶನ್ ಆನ್ಸರ್ಸ್ಗಳನ್ನ ನಿಮ್ಮ ಮುಂದೆ ನಾನು ಶೇರ್ ಮಾಡ್ತೀನಿ ಅಂತಂದು ಹೇಳ್ತಾ, ಈ ಒಂದು ವಿಡಿಯೋ ಲೈಕ್ ಆದರೆ ಒಂದು ಲೈಕ್ ಬಟನ್ ಒತ್ತೋದನ್ನು ಕೂಡ ಮರಿಬೇಡಿ. ಮತ್ತು ಇದುವರೆಗೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲರಿಗೂ ಕೂಡ ಶೇರ್ ಮಾಡಿ ಅಂತಂದು ಹೇಳ್ತಾ, ಎಲ್ಲರಿಗೂ ಕೂಡ ಶುಭವಾಗಲಿ. Thank you so much for watching.